ಅಲ್ಲಕನ್ ಬಿಕ್ತೆಮ್ಮ ಬೀಗ್ರೆ, ನಾವೇನು ಅಷ್ಟು ಬೇಡವಾಗ್ಬಿಟ್ಟಿಲ್ವ ನಿಮಗೆ? ಹಾಂ, ಹಂಗಾರೆ ನಾವೇನು ಮನ್ಸದ ಅನ್ಕೊಬಿಟ್ಟಿದ್ದೀರಾ ನೀವು? ಇಷ್ಟೆಲ್ಲ ಆದ್ರೂ ನಮ್ಗೊಂದು ಮಾತು ಹೇಳಿಸ್ನಿಲ್ವಲ್ಲ, ಹಿಂಗೇನಿ ಬುದ್ಧಿ ಕಲಿಯೋದು?
ಅಯ್ಯೋ ಬಿಗ್ತಮ್ಮ, ಪಾಪ ನಿಮ್ಮ ಮೇಲೆ ಇಲ್ದೋದನ ಮಾತಾಡಿದ್ರೆ ದೇವರು ಭಗವಂತ ನಮ್ಗೆ ಒಳ್ಳೇದು ಕೊಟ್ಟನ. ನಮ್ಮ ಬಗ್ಗೆ ನಮಗೆ ಒಂಥರ ಅಸಹ್ಯ ಹುಟ್ಬಿಡ್ತು ಕಣ್ಣು ಬಿಗ್ತಮ್ಮ. ನಿಜವಾಗ್ಲೂ ಭಾಳ ಬೇಸರ ಆಗೋಯ್ತು, ಭಾಳ ಬೇಜಾರಾಗೋಯ್ತು ನಮಗೆ. ನೀವು ಅಷ್ಟೆಲ್ಲ ಸಹಾಯ ಮಾಡಿದ್ರು ನಮ್ಗೆ ನಿಯತ್ತಿಲ್ದೋದ್ರಂಗೆ ನಿಮಗೆ ದ್ರೋಹ ಬಗದ್ವಲ್ಲ ಅಂದ್ಬಿಟ್ಟು ನಮಗೆ ಒಂಥರ ಬೇಜಾರಾಗೋಯ್ತು. ಏನು ಮಾಡಿರಿ ಇಷ್ಟೆಲ್ಲ ಆಗೋಕ್ಕೆ ನನ್ನ ಮಗನೂ ಸೊಸೆನೂ ಕಾರಣ. ನಮ್ಮ ಮಧ್ಯದಲ್ಲಿ ಚೆನ್ನಾಗಿವೆಲ್ಲ ಅಂದ್ಬಿಟ್ಟು ಮಧ್ಯದಲ್ಲಿ ಇಲ್ಲೋದ್ರೆ ತಂದು ಮುಡ್ಗಿ ಇವತ್ತು ನಮಗೆ ಮನೇಲಿ ನೆಮ್ಮದಿ ಇಲ್ದಂಗೆ ಮಾಡಿಬಿಟ್ಟು ಬಡ್ಡಿಯಕ್ಳು ಹೋಗೇನೋ ಅವರೇನೋ ನೆಮ್ಮದಿಯಾಗಿ ಸೇರ್ಕೊಂಡ್ರು. ಆದರೆ ಇವತ್ತು ನಮ್ಮ ಪರಿಸ್ಥಿತಿ ನೋಡಿ ಯಾವ ಥರ ಆಗದೆ ಅಂದ್ಬಿಟ್ಟು ನಿಜವಾಗ್ಲೂ ಸಖತ್ ಬೇಜಾರಾಗ್ಬಿಟ್ಟದೆ. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ನಮಗೆ, ದಾರಿನೇ ತೋರ್ನಿಲ್ಲ.
ಅಲ್ಲಕನ್ ಬಿಗ್ರೆ, ಇಷ್ಟೆಲ್ಲ ಆದಮೇಲೆ ಒಂದು ಫೋನ್ ಮಾಡಿದ್ರಿ ನೀವು, ಒಂದು ಫೋನ್ ಮಾಡಿದ್ರೆ ನಿಮ್ಮಿಂದ ನೀವು ದೂರ ಆದ್ರಿ ಹೊರ್ತು ನಾವೇನಾದ್ರು ನಿಮ್ಮನ್ನ ನಮ್ಮ ಕೊಟ್ಟು ಮಾತಾಡಿ ಅಂತ ಹೇಳಿದ್ವಾ ಹೇಳಿ? ನಿಮ್ಮಿಂದ ನೀವು ದೂರ ಮಾಡ್ಕೊಂಡ್ರಿ, ಇಲ್ಲ ನಾವೇನಾದ್ರು ಹೇಳಿದ್ಮೇಲೆ ನಮ್ಮ ಹೊಟ್ಟೆರು ಯಾಕ್ಲ ಕಟ್ಕೊಟ್ಟು ನೀನು ಸಾಲ ಸಾಲ ಮಾಡ್ಕೊಂಡು ಅಂತಾನೆ ಬರೋ ನಿಮಗೆಲ್ಲ ಅಂತ ನಾನು ನಿಮ್ಮ ಮಳಿ ಮನೆಗೆ ಕೊಟ್ಟಿದ್ವಾ ಹೇಳಿ? ಇಲ್ಲ ಅವನೇನಾರೇ ಇದು ಮಾಡಿದ್ನೋ, ಅವನೇನೋ ನನ್ನ ಮಗ ಏನಾರೇ ಬೇಜಾರು ಮಾಡ್ಕೊಂಡಿದ್ನೋ? ನನ್ನ ಮಗ ನನ್ನ ಮಗ ಒಂದು ದಿವಸ ಒಂದು ಲೋನ್ ಕಟ್ಟಬೇಕು ಅವರಿಂದ ಅಂತ ಒಂದು ಮಾತಂದಿಲ್ಲ. ಇಲ್ಲ ನಿಮ್ಮ ಮಗಳು ಕೊಟ್ಟು ಕಿರ್ಕುಳ ಕೊಡ್ತೀನಿ, ನಿಮ್ಮ ಅಪ್ಪನ ಮನೆ ಕಟ್ಟು ಕೊಟ್ವಲ್ಲ, ಅಯ್ಯೋ ನಿಮ್ಮ ಅಪ್ಪನ ಮನೆಯವ್ರು ಹಿಂಗೆ ಆಡ್ತಾರಲ್ಲ ಅನ್ನೋದ. ಇದ್ದಕ್ಕಿದ್ದಂಗೆ ನೀವೇ ಮಗ ಸೊಸೆ ಬಂದರು ಅಂದ್ಬಿಟ್ಟು ನೀವು ದೂರ ಮಾಡ್ಕೊಂಡ್ರಿ. ದೀಪಾವಳಿಗೆ ಒಂದು ಫೋನ್ ಮಾಡಿ ಒಂದು ಕರೆದಿದ್ರೆ ನನ್ನ ಸೊಸೆಗೆ ಎಷ್ಟು ಖುಷಿ ಆಗೋದು, ಎಷ್ಟು ಖುಷಿ ಆಗೋದು. ಈಗ ನಮ್ಮಿಂದ ಏನು ತಪ್ಪಾಗಿದ್ದದು ಹೇಳಿ? ಇಲ್ಲ ನನ್ನ ಮಗನಿಂದ ತಪ್ಪಾಗಿದ್ದದು, ನನ್ನ ಸೊಸೆಯಿಂದ ತಪ್ಪಾಗಿದ್ದದು, ನಮ್ಮಿಂದ ತಪ್ಪಾಗಿದ್ದದು, ಏನು ತಪ್ಪಾಗಿದ್ದದು ಬಿಗ್ರೆ? ಯಾಕೆ ನೀವು ಇದ್ದಕ್ಕಿದ್ದಂಗೆ ಹೆಂಗೆ ಆಗೋದ್ರಿ? ಅಯ್ಯೋ ಬಾಯಲ್ಲಿ ಮುನ್ನಾಕ ದೇವ್ರ ಹಣೆ ಕಂಬಿತ್ತಮ್ಮ, ನೀವು ನಂಬಿರೋ ಬಿಟ್ಟಿರೋ ಗೊತ್ತಿಲ್ಲ, ದೇವ್ರ ಹಣೆಗುವೆ ಹೊಸಿ ಸತಿ ಫೋನ್ ಮಾಡಿಸ್ನಿಲ್ಲ. ಆಲ್ಗರೆ ನಾವು ಬಂದಾರೆ ಹೋಗ್ಬಿಟ್ಟಿದ್ರೆ ನಾವು ಸರಿಯಾಗಿರೋದು. ಹೇಳಕ್ಕೆ ಹೇಳಕ್ಕೂ ಬರ್ನಿಲ್ವಾ? ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ನಮಗೆ ಗೊತ್ತಾಗಲಿಲ್ಲ. ಫೋನ್ ಮಾಡಿ ಅಂತಂದ್ರೆ ಅಷ್ಟು ಸತಿ ಮಾಡ್ತೇನೆ ಎತ್ತತ್ತೇನಿಲ್ಲ ನೋಡಿ ಏನೋಳು ಏನು ರಿಂಗು ರಿಂಗು ಹೊಸಿ ರಿಂಗ್ ಆಯ್ತಿತ್ತಿಲ್ಲ. ಈ ಪಾಟಿ ನಮ್ಮ ಕಣ್ಮುಂಗಲ್ಲೇ ಮಾಡ್ತಾವಳೆ ಅನ್ನೋ ಲೆಕ್ಕದಲ್ಲಿ ಬಂದ್ಬಿಟ್ಟು ಅದೇ ಥರ ನಂಬಿಸ್ಬಿಟ್ಟಿದ್ಲು ನಮ್ಮನ್ನ. ಭಾಳ ಒಳ್ಳೆಯವಳು ಅನ್ಕೊಳ್ಳೋ ಥರದಲ್ಲಿ ನಂಬಿಸ್ಬಿಟ್ಟಿದ್ಲು ನಮ್ಮನ್ನ. ಏನು ಮಾಡಿರಿ ಈ ಥರ ಮೋಸ ಅನ್ಯಾಯ ಮಾಡ್ತಾಳೆ ಅಂತವ ಯಾರು ಗೊತ್ತಿತ್ತು? ಕಂಡಿದ್ವ ನಾವು ಈ ಥರ ಮಾಡ್ತಾಳೆ ತೊಡ್ದಲ್ ಮುಂಡೆ ಅಂತವ. ಭಾಳ ಬೇಜಾರಾಗೋಯ್ತು ಕಣ್ಬಿತ್ತಿಮ್ಮ ನಮಗೆ, ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು. ಅದ ಆಡ್ಬಿದ್ದೋಗ್ಲಿ. ಈಗ್ಲಾರೆ ನೀವು ಹಿಂಗೆ ಹೊಲ್ತಕ್ಕೆ ಬರೋಕ್ಕಿಂತ ಮುಂಚೆಗೆ ನೀವು ಒಂದು ಫೋನ್ ಮಾಡಿ ಹೇಳ್ಬೇಕು ತಾನೆ, ಹಿಂಗೆ ಲೋನಲ್ಲಿ ಬಂದು ಹಿಂಗೆ ಹೊಡ್ತಾ ಕೊಡ್ತಾವ್ರೆ ಅದಕ್ಕೆ ಅಂದ್ಬಿಟ್ಟು. ಯಾರು ಇದನ್ನ ಹೇಳಿಲ್ಲ ಮಾಡಲಿಲ್ಲ ಮುಟ್ಲಿಲ್ಲ, ಬಂದ್ಬಿಟ್ಟು ಹಿಂಗೆ ಇದ್ದು ಇದ್ದು ಇಲ್ಲಿ ಇತ್ಕೊಂಡಿದ್ದೀರಿ ನೀವು. ಇದು ಸರಿಯಾ ಬಿತ್ತಮ್ಮ ನೀವು ನೀವು ಮಾಡಿದ್ದು? ಅಯ್ಯೋ ಸುಮ್ಮನಿರಿ, ನಿಮ್ಮ ಋಣನೇ ನಮ್ಮ ತಲೆ ಮೇಲೆ ಅದೇ. ಇನ್ನೂ ನಾವು ದೇವ್ರ ಹಣೆಗೆ ಕಣ್ಬಿತ್ತಮ್ಮ, ನಾವಂತೂ ಇನ್ನು ಯಾರಿಗೂ ಭಾರವಾಗಿರ್ಬಾರ್ದು ಅಂತ ಅನ್ಸ್ಬಿಟ್ಟದೆ. ನಿಜವಾಗ್ಲೂ ಬೇಡ ಕಣ್ಬಿತ್ತಮ್ಮ. ದೇವ್ರಣೆಗೂ ನೀವು ಏನಾರು ಅನ್ಕೊಳ್ಳಿ, ಉಂಡ್ಲಿ ಹಸ್ಕೊಂಬನಿ ಕಳ್ಳಿ, ಇವತ್ತಿರೋ ನೆಮ್ಮದಿ ನಮಗೆ ಆವತ್ತಿತ್ತಿಲ್ಲ. ಬೇಡ ಕಣ್ಬಿತ್ತಮ್ಮ, ಈಗ ಹೆಂಗಿದ್ದವೋ ನಾವು ಹಂಗೆ ಇದ್ಬಿಡೋದ ಅಂತ ನಾವು ತೀರ್ಮಾನ ಮಾಡ್ಕೊಬಿಟ್ಟಿವಿ. ಓ ಇದ್ಬಿಡ್ತೀರಿ ನೀವು. ನಿಮ್ಮ ಮಗಳು ನೆಮ್ಮದಿಯಾಗಿದ್ದಾಳೆ, ಮಗಳು ನೆಮ್ಮದಿಯಾಗಿದ್ದಾಳೆ. ಬಸ್ರಿ ಹೆಂಗ್ಸೋಳು ಸಾಲ್ತ್ಕೆ ಅವಳಿಗೆ ಎಷ್ಟು ಬೇಜಾರಾಕಿಲ್ಲ. ಅಯ್ಯೋ ದೇವ್ರಣೆಗೂ ಆ ವಿಷಯ ನಮ್ಗೆ ಗೊತ್ತಿರ ಕಣವ. ದೇವ್ರಣೆಗೆ ಗೊತ್ತಾಗಿದ್ರೆ ಬಂದ್ಬಿಡವು ನನ್ನ ಮಗಳು ನೋಡೋಕ್ಕೆ. ನೆನ್ನೆ ನೆನ್ನೆ ದಿವಸ ಗೊತ್ತಾಗಿದ್ದು ನಮಗೆ. ರುಕ್ಮಿಣಿ ಹಂಗಂದ್ಲು, ನಿಮ್ಮ ಮಗಳು ಬಸ್ರಿ ಅಂತೆ ಜಾನಕಕ್ಕೆ ಹಂಗೆ ಅಂತಿತ್ತು, ಪುನಃ ಮಾತಾಡ್ತಿತ್ತು ಕೇಳಿಸ್ಕೊಂಡೆ ಅಂತವ.
ಹೋಗದ ಹೊಸ ದುಡ್ಡು ಕಾಸು ಜೋಡಿಸ್ಕೊಂಡು ಬರೀ ಕೈಲಿ ಹೋಗ್ಬೇಕಲ್ಲ ಬಸ್ರಿ ನೋಡೋಕೆ ಅನ್ಕೊಂಡು ನಾವು ಹಂಗೆ ಸುಮ್ಮನೆ ಅದು ಬರೋವು. ನಾಳೆ ಕೊನಾಡ್ದೋ ನಾವೇ, ನೀವು ಬರ್ನಿಲ್ಲ ಅಂದಿದ್ರು ನಾವೇ ಬರೋವು. ಸರಿ ಆಯಿತು, ಈಗ ಏನು ಬೀಗರು ಬರೋರು, ಅವರು ಎಲ್ಲ ಹೊಂಟೋಗಿದ್ರು. ಕರೆದಿದ್ರೆ ಅವರು ಬರೋರು. ಇವನು ಅಶೋಕ್ನುವೆ ಅರುಣ್ ಇಬ್ಬರು ಕುತ್ಕೊಂಡು ಮಾತಾಡಿ ಕರ್ಕೊಬಂದ್ಬಿಡವ, ಇಲ್ಲೇ ಇಸ್ಕೊಳಕಾಯ್ತದೆ. ಅವರು ಅಲ್ತ ವನವಾಸತ್ತದ ಬೇಡ, ಏನೇನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ, ಇಲ್ಲೇ ಇತ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಹಂಗೆ ಏನು ಹೇಳಿ ಕಳ್ಸೋರು ನನಗೆ. ಅದಕ್ಕೆ ಕತೆ ಹೋಗಿ ಬರೋಗಿ, ಹೋಗ್ರೆ ಹೋಗಿ ಬಿಗ್ರೆ ನೀವು ಬರೋಗಿ ಹೋಗಿ ಹೋಗದ.
ಬಿಕ್ತಮ್ಮ ಇಲ್ಲ ಸುಮ್ಕಿರಿ, ನಿಜವಾಗ್ಲೂ ಅದೊಂದು ಮಾತು ಬಿಟ್ಟು ನೀವು ಇನ್ನೇನಾದ್ರು ಹೇಳಿ ಕೇಳ್ತೀವಿ. ಯಾಕೆಂದರೆ ನಮ್ಗೆ ಏನು ಕೋಪ ಅಲ್ಲ, ಬೇಜಾರಲ್ಲ. ದೇವ್ರ ಹಣಗೂ ನಮಗೆ ಇಲ್ಲಿರೋ ನೆಮ್ಮದಿ ಎಲ್ಲೂ ಸಿಗೋಕ್ಕಿಲ್ಲ. ಸುಮ್ಮನಿರಿ, ಎಷ್ಟು ದಿವಸ ಅಂತ ಅಲ್ಲಿ ಇರೋಕ್ಕಾದದು? ಆ ಚಂದವಾ ಸರಿ ಬೀಗ್ತಿ ಮನೆ ಬೀಗ್ರ ಜೊತೆ ಅಳಿ ಮನೆ ಜೊತೆ ಬಂದಲ್ಲಿ ಇತ್ಕೊಂಡ್ರೆ ನಮಗೆ ಗೌರವ ಸಿಕ್ಕದ ಹೇಳಿ ನೀವೇ? ಬೇಡ ಬೇಡ, ಇವತ್ತು ನೆಮ್ಮದಿಯಾಗಿವಿ, ನಿಮ್ದು ಅಮ್ಮಯ್ಯ ಅಂತೀವಿ. ಈ ವಿಷಯದಲ್ಲಿ ಮಾತ್ರ ನಮ್ಮನ್ನ ಬಲವಂತ ಮಾಡಲೇಬೇಡಿ ಆಯಿತಾ? ಬರೋಕಿಲ್ಲ ಅನ್ನೋಕ್ಕಿಲ್ಲ, ಬರ್ತೀವಿ. ಇಷ್ಟು ದಿನ ಹೆಂಗೆ ಬರ್ತೀವೋ ನನ್ನ ಮಗಳು ನೋಡೋಕ್ಕೆ ಬರ್ನೇಬೇಕು, ಬಂದೇ ಬರ್ತೀವಿ. ನಿಮ್ಮ ಬತ್ತೀವಿ ಒಂದು ದಿವಸ ಅಲ್ದಾರೆ ಎರಡು ದಿವಸ ಇರೋದ ಹಂಗೆ ಅಂದ್ಕೊಂಡು ಅಲ್ಲಿ ಇರೋಕ್ಕಂತೂ ಬರೋಕಿಲ್ಲ ಕನ್ನ ಬಿಕ್ಕೆಮ್ಮ. ಬೇಜಾರು ಮಾಡ್ಕೋಬೇಡಿ ನೀವು, ಹಿಂಗೆ ಅಂತಾನಲ್ಲ ಅಂತವ ನಾವೆಲ್ಲವ ಸರ್ ಬರೋಕಿಲ್ಲ. ಇಲ್ಲಿ ಗಂಟ ಆಗಿ ಸಾಕು. ಇವತ್ತು ದೇವ್ರನಿಗೂ ನಮಗೆ ಭಾಳ ಮನ್ಸಿಗೆ ನೋವಾಗ್ಬಿಟ್ಟದೆ. ನೀ ನನಗೆ ನನ್ನ ಹಳಿ ಮೈನ ಮೇಲೆ ನನ್ನ ಮಗಳ ಮೇಲೆ ದೇವ್ರನಿಗೂ ನಮ್ಗೆ ಯಾವುದೇ ಥರದ್ದು ಬೇಜಾರಿಲ್ಲ. ನಿಮ್ಗಳ ಮೇಲೆ ಪಾಪ ಭಾಳ ಗೌರವ ಅದೇ. ನಮ್ಮಂಥವ್ರಾಗಿದ್ದರೆ ನಾವೇ ಸಹಿಸ್ತಿದ್ದಿಲ್ಲ. ಅದಕ್ಕೆಲ್ಲ ಅವ್ರಿಗೆ ಮನೆ ಕಟ್ಕೊಟ್ಟು ಹಂಗೆ ಹಿಂಗೆ ಅಂತ ನಾವೇ ಕಿರಿಕ್ ತೆಗ್ದ್ಬಿಡವು. ಅಂಥದ್ರಲ್ಲಿ ನೀವು ಒಂದು ದಿವಸ ಅಂತ ಮಾತು ನಿಮ್ಮ ಬಾಯಲ್ಲಿ ಬರ್ನಿಲ್ಲ. ದೇವ್ರಂಥವ್ರು ನೀವು. ನಿಮ್ಮ ಒಳ್ಳೆತನವ ನಾವು ಭಾಳ ದುರುಪಯೋಗ ಪಡಿಸ್ಕೊಬಿಟ್ಟು ದಯವಿಟ್ಟು ನಿಮ್ದು ಅಮ್ಮಯ್ಯ ಬತ್ತೀವಿ ಹೋಯ್ತೀವಿ, ನೀವು ಬತ್ತಾಯಿರಿ ಹೋಯ್ತಾಯಿರಿ. ಆದರೆ ಮಾತ್ರವೇ ನಿಮ್ದು ಅಮ್ಮಯ್ಯ ಅಂತೀನಿ, ಯಾವುದೇ ಕಾರಣಕ್ಕೂ ಅಲ್ಲೇ ಇರೋಕ್ಕೆ ಮಾತ್ರ ನಾವು ಬರೋಕೆ ಆಯ್ಕಿಲ್ಲ ಕಣ್ ಬಿಕ್ತೇವ, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಅಣ್ಣ, ಏನು ಯಾಕೆ ಗಾಡಿ ನೀನು ಹೋಗು ಇರೋ ಅಚ್ಚುಕಟ್ಟಾಗಿ ಸಾಯಂಕಾಲದಲ್ಲಿ. ಏನು ಹಂಗಲ್ಲಿ ಹಂಗ್ಸೋರು ಯಾರಿದ್ದಾರೆ? ನನ್ನ ಮಗಳು ಮಾತಾಡ್ತಿದ್ಲನ? ನನ್ನ ಮಗಳು ಯಾಕೆ ನಿಮ್ಮ ಅಪ್ಪ ಬಂದಿರೋದು ಅಂದ್ಬಿಟ್ಟು ಕವಿತನ್ಗೆ ಏನಾರು ಅಂತಿದ್ಲ, ಇಲ್ಲ ಅರುಣ ಏನಾರು ಅಂತಿತ್ತು, ಯಾಕೆ ನಿಮ್ಮ ಅವನ್ನ ಇಲ್ಲೇ ಇರ್ಸ್ಕೊಂಡಿದ್ದೀರಿ ನಿಮ್ಮ ಅತ್ತೆ ಮಾವನ್ನ ಅಂತ ಅವರೇ ಹೇಳಿದ್ರು ಅಂತ ಹೇಳ್ತಾ ಇಲ್ವಾ? ಅದೇನಂಗೆ ಹೋಗ್ರಣ, ಹೋಗಕ್ಕ ನೀನುವೆ ಹೋಗ್ಬಿಟ್ಟು ಇರೋಗ್ರಕ್ಕ ನೆಮ್ಮದಿಯಾಗಿ. ಎಲ್ಲಾದ್ರೂ ಏನಕ್ಕ, ಎಲ್ಲಾದ್ರೇನು ನೆಮ್ಮದಿ ಬೇಕಾಗಿರೋದು ಮುಖ್ಯವಾಗಿ. ಹೋಗು ಸುಮ್ಮನೆ. ಇಲ್ಲ ಕಣ್ ಜನಕ ದೇವ್ರು ಹಣೆಗೋಕ ನಿಮ್ದು ಅಮ್ಮಯ್ಯ ಅಂತೀನಿ. ನನಗೆ ಯಾರ ಮೇಲೂ ಮುನ್ಸಿಲ್ಲ, ಯಾರ ಮೇಲೂ ಬೇಜಾರಿಲ್ಲ. ಯಾಕಕ್ಕ ನನ್ನ ಮೇಲೆ ಬೇಜಾರು ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಅಂತ ತಪ್ಪು ಕೆಲಸಗಳು ನಾವು ಮಾಡ್ಕೊಂಡಿವಿ. ಅಷ್ಟು ನಿಯತ್ತಾಗಿ ಅಷ್ಟೆಲ್ಲ ಮಾಡ್ದೋನೆ ನಾವು ನಿಯತ್ತಾಗಿ ಉಳಿಸ್ಕೊಳಕ್ಕಾಗಿಲ್ಲ. ಇನ್ನು ನಾವು ಏನು ಇದು ಮಾಡಂಗಿರೋದಕ್ಕೆ ನಿಮ್ದು ಅಮ್ಮಯ್ಯ ಬೇಜಾರು ಮಾಡ್ಕೋಬೇಡಿ ಕನಕ ಮಾತ್ರವ. ಇಷ್ಟ್ರ ಮೇಲೆ ನಾವು ಇನ್ನೇನವ ಹೇಳೋದು? ಇಷ್ಟೆಲ್ಲ ಹೇಳಿದ್ರು ಅರ್ಥ ಮಾಡ್ಕೊಳ್ದದ್ಮೇಲೆ ನಾವು ಇನ್ನೇನು ಹೇಳಂಗಿದ್ದದ್ದು? ನಿಮ್ಗೆ ಇಷ್ಟಕ್ಕೆ ಬಿಟ್ಟಿದ್ದು ಬಿಡಿ, ಇದ್ರ ಮೇಲೆ ಏನು ಹೇಳೋಕ್ಕಾಗಿಲ್ಲ. ಓ ನೀರು ಇವ್ರಿ ಅಂತಂದರೆ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ ನೀವು? ಹಿಂಗೆ ಆಟ ಮಾಡೋದು ಒಳ್ಳೆ ಸಣ್ಣ ಮಕ್ಳು ಆಟ ಮಾಡ್ತಾವಲ್ಲ ಹಂಗೆ. ಏನಂತೆ ನಾವು ಅಚ್ಚುಕಟ್ಟಾಗಿರ್ಬೋದು. ನಾ ಏನು ನಿಮ್ಮ ಒಯ್ಲ ಅವಳ ಅಂತ ನಾನು ಜಗಳ ಬಿದ್ದೆ, ನಮ್ಮ ಮಟ್ಟರ್ ಬಿದ್ದವರು ಅವ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ನನ್ನ ಬಗ್ಗೆ ಗೊತ್ತಿಲ್ಲ ನಿಮಗೆ. ನಮ್ಗಿಲ್ದವ್ರು ನಾವು ಇನ್ನೊಬ್ರು ಮಾಡಬೇಕು ಅಂತಲೇ ಆಸೆ ಮಾಡ್ತೀವಿ ಹೊರತು ನಾವು ತಿಂದು ನಾವು ಎತ್ಬೇಕು ನಾವು ಬುದ್ಧಿ ನಮಗಿಲ್ಲ. ನಿಮಗೆ ಗೊತ್ತು ನಮ್ಮ ಬಗ್ಗೆ ಹೆಂಗೆ ಏನು ಅಂತವ. ನೀವು ಇಷ್ಟೊಂದು ಆಟ ಮಾಡಿದ್ರೆ ಹೆಂಗೆ ಬೀಗ್ರೆ ಬಿತ್ತೆಮ್ಮ? ಬನ್ನಿ ಸುಮ್ಮನೆ ನೀವು. ಏನಿಲ್ಲಿ ಏನು ಅನವಸತ್ತೀರಿ? ಇಲ್ಲಿ ನೀರು ನೀಡಿಗೆಲ್ಲ ಹೊಸಿ ತೊಂದರೆ ಅದದ.
ನಮ್ಮ ಸಂಕ್ರಾನಲ್ಲ ಈ ಕುಡಿಯೋಕ್ಕೆ ಬಟ್ಟೆ ಒಗೆಯೋಕ್ಕೆ ಎಲ್ಲಕ್ಕೂ ನೀರು ಬೇಕಾದ ಮೋಟ್ರ್ ಆನ್ ಮಾಡ್ಬಿಡ್ತಾನೆ. ಒಂದಿನ ಬಿಟ್ಟು ಒಂದಿನ ಹಿಡ್ಕೊಳ್ಳಿ ಎಷ್ಟು ಬೇಕಾದ್ರೆ ನೀರು ಅಂತಂದವನೇ. ಅಲ್ಲಲ್ಲೇ ಹಿಡ್ಕೊತೀವಿ ನೀರು, ನೀರಿಗೇನು ತೊಂದರೆ ಆಗಿಲ್ಲ ಒಟ್ಟಿಗೆ.
ಹಿಡ್ಕೊಂಡು ಮನೆ ಬಾಗೋಕೆ. ಆಮೇಲೆ ಏನಾರು ಅಕಸ್ಮಾತ್ ಅಲ್ಲಿ ಬುಡ್ನಿಲ್ಲ ಅಂದ್ರೂ ಕುಡಿಯೋಕೆ ನೀರು ಮಡಿಕೊಂಡು ಇಲ್ಲಿ ನೆಲದ ಬಾವಿ ಅದೇ, ಅಲ್ಲಿ ಹೋಗಿ ಬಟ್ಟೆನೂ ಹಾಕೋಬೋದು, ಪಾತ್ರೆನೂ ಬೆಳ್ಕೊಬೋದು, ಎಲ್ಲಕ್ಕೂ ನೀರಿನ ವ್ಯವಸ್ಥೆ ಏನು ತೊಂದರೆ ಇಲ್ಲ ಸುಮ್ಕಿರಿ. ನೆಮ್ಮದಿಯಾಗಿವಿ ಕತೆ ನಾವು. ಊರೊಳಗೆ ನೆಮ್ಮದಿ ಇಲ್ಲ ಅನ್ಬೇಕಾಗಿತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ. ಈಗ ನೆಮ್ಮದಿಯಾಗಿವಿ ಸುಮ್ಕಿರಿ ಬಿಕ್ತೆಮ್ಮ.
ಬೇಜಾರು ಮಾಡ್ಕೋಬೇಡಿ, ಏನು ಮಾಡಿರಿ, ನಮ್ಮ ಮನೆ ಬರೋ ಇಷ್ಟ ಆಗಿತ್ತು ನಿಜವಾಗ್ಲೂ. ನಿಮ್ಮಂಥ ಒಳ್ಳೆತನವ ನಾವು ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ ಪಾಪ. ನಿಮಗೆ ಭಾಳ ಬೇಜಾರು ಮಾಡಿಬಿಟ್ಟು ನಾವು. ನನಗೆ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ. ನಾವು ಈ ಥರ ಎಲ್ಲ ನಡ್ಕೊಂಡ್ವಲ್ಲ ಸರಿಯಾ ಅಂತವ ಒಂದೊಂದ್ಸತಿ ಸಖತ್ ಬೇಜಾರಾಗ್ಬಿಡ್ತದೆ. ಅಳ್ತಾನೆ ಕೂತ್ಕೊಬಿಡ್ತೀನಿ ನಾನು, ಗೊತ್ತಾಗ್ಬಿಟ್ಟೆಮ್ಮ. ಅಯ್ಯೋ, ನಿಮ್ಮ ಒಳ್ಳೆತನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ, ನಾವು ಒಳ್ಳೆ ರೀತಿಲಿ ಬಳಸ್ಕೊಳ್ಳಿಲ್ಲ ಅಂತ ನಮಗೆ ಬೇಜಾರು. ಒಟ್ಟಿಗೆ ನಾವು ಮಾಡಿದ ಕರ್ಮ ನಾವೇ ಉಣ್ಬೇಕು ಅನ್ನಂಗೆ ಈಗ ಸದ್ಯಕ್ಕೆ ಯಾವ ಥರ ಪರಿಸ್ಥಿತಿ ಬಂತು ನೋಡಿ ಏನು ಹೊತ್ತಾಗೆ. ಆದರೂ ನಿಮ್ಮ ಮಗ ಈ ಕೆಲಸ ಮಾಡಬೇಡ್ದಾಗಿತ್ತು. ನಂಬಿಸಿ ಕುತ್ಕೆ ಕುಯ್ಯೋದು ಅಂದ್ರೆ ಇದನ್ನೇ ತಾನೇ ಹೇಳೋದು. ಅವ್ವ ಅಪ್ಪನ ಕುಟ್ಲೆ ಅವನು ಅಡೆ ಚೋಡಿ ಆಡೋ ನೀನು, ಇನ್ಯಾರು ಕುಟ್ಟ ಅಡೆ ಚೋಡಿ ಆಡಕ್ಕಿಲ್ವರು? ಹಿಂಗೆ ಬುದ್ಧಿ ಕಲಿದೀವನು. ಸಣ್ಣ ಎತ್ತಿ ಬೈಲ್ ಮುನ್ನಾಕ ಎರ್ತಿ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಇವತ್ತು ಎತ್ತು ತಂದೆ ತಾಯಿಗೆ ಹಿಂಗೆ ಅಯ್ಯೋ ಅಪ್ಪ ಅನ್ಸರು ಒಳ್ಳೇದದ ಅವನಿಗೆ. ಏನು ಗೊತ್ತಾಗಿಕ್ಕಿಲ್ವ ಅದಕ್ಕೆ ಅಯ್ಯೋ ಅಪ್ಪ ಅನ್ಸದ. ನಮ್ಮ ಸಾಪ ತಟ್ಟಿ ಅವನು ನಿಜವಾಗ್ಲೂ ಹೊರಗೆ ಹೋದನು, ಒಳಗೆ ಬರೋಕಿಲ್ಲ ನೋಡ್ಕೊಳ್ಳಿ. ನಾನು ಏನಂದೇನಿ, ಭಾಳ ನೋವು ಕೊಟ್ಬಿಟ್ಟ ಮುಂಡೆ ಮಗ, ಭಾಳ ನೋವು ಕೊಟ್ಬಿಟ್ಟ ನಮಗೆ. ಹೊಸಿ ಶಿಕ್ಷೆ ಬಂದನ ಕೊಡ್ನಿಲ್ಲ ಕಣ್ಬಿಕ್ಕೆಮ್ಮ ನಿಜವಾಗ್ಲೂ. ಅವನು ಉದ್ದಾರನೂ ಆಯ್ಕಿಲ್ಲ, ಅವ್ನು ಹಾಳು ಬಿದ್ದೋಯ್ತಾನೆ. ನಾನು ಕಣ್ಣಲ್ಲಿ ನೋಡ್ತೀನಿ ಸುಮ್ಕಿರಿ. ಮಾಡಿದ್ದು ನಾವು ಮಾರೇ ಅಂತವ, ಅವ್ನು ಮಾಡಿದ ಕರ್ಮವ ಅವನೇ ಇಟ್ಟುಂತಾನೆ. ಹೊಸಿ ತಾಳ್ಮೆ ತಕೊಂಡು ನೋಡ್ಬೇಕು ನಾವು ಅಷ್ಟೇ, ಅದು ಬಿಟ್ರೆ ಇನ್ನೇನು ಮಾಡಂಗಿಲ್ಲ. ಆಯಿತು ಸುಮ್ಕಿರಿ, ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ ಬಿಕ್ತೆಮ್ಮ. ಅಯ್ಯೋ, ಈಗ ಹಂಗಾರೆ ಬರೋಕಿಲ್ವ ನೀವು?
ಇಲ್ಲ ಕತೆ, ಕೂತ್ಕೊಳ್ಳಿ, ಏನಾರು ಬಾಡ್ಗೆ ತತ್ತೀನಿ.
ಅಯ್ಯೋ, ಏನು ಬೇಡ ಕಣಪ್ಪಯ್ಯ, ಬಾಡು ಬೇಡ, ಬಾಳು ಬೇಡ, ಏನು ಬೇಡ. ಅಯ್ಯೋ, ನಮ್ಮನೆ ಆಲೆ ಓದ್ ತರಕ್ಕೆ ಅಂದ್ಬಿಟ್ಟು ರೊಕ್ಕ ಬಂದು ನೋಡಿದ್ರಲ್ಲ, ತೆಗೆದು ಮುಳುಗ್ತೀನಿ, ಓಟ್ ಬರೋಗು ತೋರಿಸ್ಕೊಂಡು ಮಾತಾಡ್ಸ್ಕೊ ಬರೋಗಿ ಅನ್ಕೊಂಡು ಕಳ್ಸಿದ್ರು ಕತೆ. ಏನು ಬೇಡ, ನೀವು ಮಾಣಿನ ಮಟ್ನಿನ ಅಂತ ಏನು ಯಾರು ದಡ ತಕತ್ತಿತ್ತಿಲ್ಲ, ಸುಮ್ಮನೆ ಇರೋಣ ನೀವು. ಒಟ್ಟಿಗೆ ಹೋಯ್ತಾ ಬರ್ತಾನಾರ ಇರಿ. ಹ್ಞೂ, ಹೋಯ್ತಾ ಬರ್ತಾ ಇರ್ತೀವಿ ಕನಕ, ಹೋಯ್ತಾ ಬರ್ತಾ ಇರ್ತೀವಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.